ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಹೇಳ್ತಿರುವ ಈ ಕತೆ ತೊಂಬತ್ತರ ದಶಕದಲ್ಲಿ ದೂರದರ್ಶನದಲ್ಲಿ ಪ್ರಸಾರವಾಗ್ತಿದ್ದ ಒಂದು ಜನಪ್ರಿಯ ಕಾರ್ಟೂನ್. ಈ ಕತೆ ಆಗಿನ ಮಕ್ಕಳಿಗಂತೂ ಅಚ್ಚುಮೆಚ್ಚು. ಹಾಗಾದರೆ ಮಕ್ಕಳೇ, ನಾವಿವತ್ತಿನ ವಿಡಿಯೋದಲ್ಲಿ ಆ ಕಥೆಯನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಆ ಕತೆ ಹೆಸರೇನು ಗೊತ್ತಾ? ಅಲಿಬಾಬಾ ಮತ್ತು ನಲವತ್ತು ಕಳ್ಳರು. ಒಂದೂರಲ್ಲಿ ಒಬ್ಬ ಬಟ್ಟೆ ಮಾರಾಟಗಾರ ಇದ್ದ. ಆತನಿಗೆ ಇಬ್ಬರು ಮಕ್ಕಳು. ಒಬ್ಬನ ಹೆಸರು ಕಾಸಿಂ ಮತ್ತು ಇನ್ನೊಬ್ಬನ ಹೆಸರು ಅಲಿಬಾಬಾ. ತಂದೆಯ ಮರಣದ ನಂತರ ಈ ದುರಾಸೆಯ ಕಾಸಿಂ ತಂದೆಯ ವ್ಯವಹಾರವನ್ನು ನೋಡ್ಕೊಳ್ತಾ ಇದ್ದ ಹಾಗೂ ತನ್ನ ತಮ್ಮ ಅಲಿಬಾಬಾಗೆ ತಂದೆಯ ಆಸ್ತಿಯಲ್ಲಿ ಪಾಲ್ಕೊಡದೆ ಮೋಸ ಮಾಡ್ತಿದ್ದ. ಈ ದುರಾಸೆಯ ಕಾಸಿಂ ಶ್ರೀಮಂತ ಮಹಿಳೆಯನ್ನ ಮದುವೆ ಆಗ್ತಾನೆ. ತನ್ನ ತಂದೆಯ ವ್ಯವಹಾರ ಮತ್ತು ಅವನ ಹೆಂಡತಿಯ ಸಂಪತ್ತಿನಿಂದ ತುಂಬ ಸೋಮಾರಿಯಾಗಿ ಬದುಕ್ತಾ ಇರ್ತಾನೆ. ಅಲಿಬಾಬಾ ಬಡ ಹುಡುಗಿಯನ್ನ ಮದುವೆ ಆಗ್ತಾನೆ. ತನ್ನ ಹೆಂಡತಿ ಮತ್ತು ಮಕ್ಕಳನ್ನ ನೋಡ್ಕೊಳ್ಳುವ ಸಲುವಾಗಿ ಪಕ್ಕದ ಕಾಡಿನಲ್ಲಿ ಮರ ಕಡಿದು ಅದನ್ನು ಮಾರಿ ಜೀವನ ಸಾಗಿಸ್ತಾ ಇರ್ತಾನೆ. ಹೀಗೆ ಎಂದಿನಂತೆ ಒಂದು ದಿನ ತನ್ನ ಬಳಿ ಇರುವ ಎರಡು ಕತ್ತೆಗಳೊಂದಿಗೆ ಮರ ಕಡಿಯಲು ಹೋಗ್ತಾನೆ. ಆ ಮರ ಕಡಿಯುತ್ತಿರುವಾಗ ಇದ್ದಕ್ಕಿದ್ದ ಹಾಗೆ ಕುದುರೆಗಳು ಬರುತ್ತಿರುವ ಶಬ್ದವನ್ನು ಕೇಳಿಸ್ಕೊಂಡ. ಅಲಿಬಾಬಾ ಗಾಬರಿಯಿಂದ ಮರದ ಹಿಂದೆ ಬಚ್ಚಿಟ್ಟುಕೊಂಡು ಏನಾಗ್ತಿದೆ ಎಂದು ಅಚ್ಚರಿಯಿಂದ ನೋಡ್ತಿರುವಾಗ ನಲವತ್ತು ಜನದ ಗುಂಪು ಕುದುರೆ ಮೇಲೆ ಬರುತ್ತಿರುವುದನ್ನು ಕಂಡ. ಎಲ್ಲರ ಕೈಯಲ್ಲೂ ಚೀಲಗಳಿರುವುದನ್ನು ನೋಡ್ತಾನೆ. ಆಗ ನಲವತ್ತು ಜನರ ಗುಂಪು ಒಂದು ಗುಹೆ ಹತ್ತಿರ ಹೋಗಿ ನಿಂತುಕೊಳ್ಳುವುದನ್ನು ನೋಡ್ತಾನೆ. ಇವರ ಹತ್ತಿರ ಕತ್ತಿ ಮತ್ತು ಚೀಲ ಇದೆ, ಇವರೆಲ್ಲ ಕಳ್ಳರಿರ್ಬೇಕು ಎಂದು ಅಂದ್ಕೊಳ್ತಾನೆ. ಆಗ ಕಳ್ಳರ ಗುಂಪಿನ ನಾಯಕ ಗುಹೆಯ ಬಾಗಿಲ ಹತ್ತಿರ ಹೋಗಿ ಬಾಗಿಲು ತೆಗಿ ಶೇಷಮ್ಮ ಎಂದು ಕೂಗಿದ. ತಕ್ಷಣ ಆ ಗುಹೆಯ ಬಾಗಿಲು ತೆರೆದುಕೊಳ್ಳುತ್ತೆ. ಅಲ್ಲೇ ನಿಂತು ಇದನ್ನೆಲ್ಲ ನೋಡ್ತಿದ್ದ ಅಲಿಬಾಬಾಗೆ ಅವನ ಕಣ್ಣಿನಿಂದನೇ ನಂಬೋದಕ್ಕೆ ಆಗಲಿಲ್ಲ. ಅದು ಗುಹೆಯೊಳಗೆ ಪ್ರವೇಶ ಮಾಡುವ ಒಂದು ಮಾಂತ್ರಿಕ ಪದವಾಗಿತ್ತು. ಆಗ ನಲವತ್ತು ಜನ ಕಳ್ಳರು ಆ ಗುಹೆಯೊಳಗೆ ಹೋಗ್ತಾರೆ. ಇದ್ದಕ್ಕಿದ್ದ ಹಾಗೆ ಗುಹೆಯ ಬಾಗಿಲು ಮುಚ್ಚಿಕೊಳ್ಳುತ್ತೆ. ಅಲ್ಲೇ ಇದ್ದ ಅಲಿಬಾಬಾ ಅಚ್ಚರಿಯಿಂದ ನೋಡ್ತಿದ್ದ. ಸ್ವಲ್ಪ ಸಮಯದ ನಂತರ ಗುಹೆಯ ಬಾಗಿಲು ತೆರೆದುಕೊಳ್ಳುತ್ತೆ. ನಲವತ್ತು ಜನ ಕಳ್ಳರು ಹೊರಗಡೆ ಬರ್ತಾರೆ. ಅವರ ಕೈಯಲ್ಲಿ ಇದ್ದಂತಹ ಚೀಲ ಇರಲಿಲ್ಲ. ಆಗ ಅಲಿಬಾಬಾ ಅವರು ತನ್ನ ಬಳಿ ಇದ್ದಂತಹ ಚೀಲಗಳನ್ನು ಒಳಗಡೆನೆ ಇಟ್ಟಿರಬೇಕು, ಓ ಇವರ ಸಂಪತ್ತನ್ನು ಬಚ್ಚಿಡುವ ಜಾಗ ಇದು, ಆ ಗುಹೆ ಒಳಗೆ ಏನಿರಬೇಕು ಎಂಬ ಕುತೂಹಲದಿಂದ ಅಲಿಬಾಬಾನು ಆ ಗುಹೆಯ ಹತ್ತಿರ ಹೋಗಿ ಜೋರಾಗಿ ಬಾಗಿಲು ತೆಗಿ ಶೇಷಮ್ಮ ಎಂದು ಕೂಗ್ತಾನೆ. ಆಗ ಗುಹೆಯ ಬಾಗಿಲು ತೆರೆದುಕೊಳ್ಳುತ್ತೆ. ಅಲಿಬಾಬಾ ಗುಹೆಯೊಳಗೆ ಹೋಗ್ತಾನೆ. ಅವನು ಊಹಿಸಲಾಗದಷ್ಟು ಸಂಪತ್ತನ್ನು ನೋಡ್ತಾನೆ. ಆತನಿಗೆ ನಂಬಲಾಗದಷ್ಟು ಚಿನ್ನ, ಬೆಳ್ಳಿ, ವಜ್ರಗಳು ನೆಲದ ಮೇಲೆ ಬಿದ್ದಿರುತ್ತೆ. ಆಗ ಅಲಿಬಾಬಾ, ನಾನು ಇದರಲ್ಲಿ ಸ್ವಲ್ಪ ಚಿನ್ನದ ನಾಣ್ಯವನ್ನು ತೆಗೆದುಕೊಂಡ್ರೆ ಕಳ್ಳರಿಗೆ ಈ ವಿಷಯ ಗೊತ್ತಾಗೋದಿಲ್ಲ ಎಂದು ಅಲಿಬಾಬಾ ಚೀಲದ ತುಂಬ ಚಿನ್ನದ ನಾಣ್ಯವನ್ನು ತುಂಬಿಕೊಂಡು ಮನೆಯನ್ನ ಸೇರ್ತಾನೆ. ಆಗ ಅವರ ಹೆಂಡತಿಗೆ, ನೋಡು ನಾನೇನು ತಂದಿದ್ದೇನೆ ಎಂದು ಚಿನ್ನದ ನಾಣ್ಯವನ್ನ ಮಡಿಕೆಗೆ ಹಾಕ್ತಾನೆ. ಆಗ ಅವರ ಹೆಂಡತಿಗೆ ಆಶ್ಚರ್ಯವಾಗಿ, ಈ ನಾಣ್ಯವನ್ನು ನೀವು ಕದ್ದಿದ್ದೀರಾ ಎಂತಾಳೆ. ಆಗ ಅಲಿಬಾಬಾ, ನಾನೇನು ಕದ್ದಿಲ್ಲ, ಸಮಯ ಬಂದಾಗ ತಿಳಿಸ್ತೇನೆ ಎಂದು ಹೇಳ್ತಾನೆ. ಆ ಚಿನ್ನದ ನಾಣ್ಯವನ್ನು ನೋಡಿದ ಹೆಂಡತಿಯ ಖುಷಿಗೆ ಪಾರವೇ ಇರಲಿಲ್ಲ. ರೀ, ನಾನಿವಾಗಲೇ ಈ ನಾಣ್ಯವನ್ನು ಎಣಿಸ್ತೇನೆ ಎಂದು ಹೇಳ್ತಾಳೆ. ಆಗ ಅಲಿಬಾಬಾ, ಇಷ್ಟು ನಾಣ್ಯವನ್ನು ಎಣಿಸಲು ಸಾಧ್ಯವಿಲ್ಲ, ನೀನೊಂದು ಕೆಲಸ ಮಾಡು, ನೀನು ನಮ್ಮ ಅಣ್ಣನ ಮನೆಗೆ ಹೋಗಿ ತಕ್ಕಡಿಯನ್ನು ತೆಗೆದುಕೊಂಡು ಬಾ ಎಂದು ಹೇಳಿದ.
ಆಲಿಬಾಬನ ಹೆಂಡತಿ ಕೂಡಲೇ ತನ್ನ ಭಾವನ ಮನೆಗೆ ಹೋಗ್ತಾಳೆ. ಕಾಸಿಂ ಹೆಂಡತಿಗೆ, ನೀವು ನಿಮ್ಮ ಮನೆಯಲ್ಲಿರುವ ತಕ್ಕಡಿಯನ್ನು ಕೊಡ್ತೀರಾ, ಅದನ್ನು ನಿಮಗೆ ಬೆಳಗ್ಗೆನೆ ವಾಪಸ್ ತಂದು ಕೊಡ್ತೀನಿ ಅಂತಾಳೆ. ಆಗ ಕಾಸಿಂ ಹೆಂಡತಿ, ನೀನು ಅದರಲ್ಲಿ ಏನು ತೂಕ ಮಾಡ್ತೀಯಾ ಎಂದು ಕೇಳಿದಾಗ ಅವಳು, ಏನಿಲ್ಲ, ಅದರಲ್ಲಿ ನಾನು ದವಸ ಧಾನ್ಯಗಳನ್ನು ತೂಕ ಮಾಡಬೇಕು ಎಂದ್ಲು. ಆದರೆ ಕಾಸಿಂ ಹೆಂಡತಿ ತುಂಬ ಮೋಸದ ಹೆಂಗಸಾಗಿರ್ತಾಳೆ. ತೂಕ ಮಾಡುವಷ್ಟು ಇವರ ಹತ್ತಿರ ದವಸ ಧಾನ್ಯಗಳು ಹೇಗೆ ಬಂತು ಎಂದು ಯೋಚಿಸುತ್ತಾ ಅವಳು ಆ ತಕ್ಕಡಿಗೆ ಮೇಣವನ್ನು ಹಚ್ಚುತ್ತಾಳೆ ಮತ್ತೆ ಅದನ್ನು ಆಲಿಬಾಬಾ ಹೆಂಡತಿಗೆ ಕೊಡ್ತಾಳೆ. ತಕ್ಕಡಿಯನ್ನ ಆಲಿಬಾಬನ ಹೆಂಡತಿ ಮನೆಗೆ ತಂದು ಚಿನ್ನದ ನಾಣ್ಯಗಳ ತೂಕವನ್ನು ನೋಡಿ ತುಂಬಾನೇ ಖುಷಿಪಟ್ಲು. ಆಗ ಅವರ ಗಂಡನಿಗೆ, ನಾವು ತುಂಬಾನೇ ಶ್ರೀಮಂತರಾಗಿದ್ದೀವಿ, ನಾವು ಇವಾಗ ಏನು ಬೇಕಾದರೂ ಕೊಂಡ್ಕೊಳ್ಬೋದು ಎಂದು ಹೇಳ್ತಾಳೆ. ಆಗ ಅಲಿಬಾಬಾ, ಅಷ್ಟೊಂದು ಬೇಗ ನಾವೆಲ್ಲ ಕೊಂಡ್ಕೊಂಡ್ರೆ ಎಲ್ಲರಿಗೂ ಅನುಮಾನ ಬರುತ್ತೆ, ಯಾವುದೇ ಕಾರಣಕ್ಕೂ ನಮ್ಮ ರಹಸ್ಯವನ್ನು ಯಾರಿಗೂ ಹೇಳ್ಬಾರ್ದು ಎಂದು ಹೇಳ್ತಾನೆ. ಆಗ ಅಲಿಬಾಬಾ ಹೇಳಿದಂತೆ ಅವನ ಹೆಂಡತಿ ಒಪ್ಕೊಳ್ತಾಳೆ. ಆದರೆ ಮಾರನೇ ದಿನ ಆಲಿಬಾಬನ ಹೆಂಡತಿ ತಕ್ಕಡಿಯನ್ನು ಹಿಂದಿರುಗಿಸ್ತಾಳೆ. ತಕ್ಕಡಿಗೆ ಅಂಟಿದ ನಾಣ್ಯವನ್ನು ನೋಡಿ ಕಾಸಿಂ ಹೆಂಡತಿ ಆಶ್ಚರ್ಯವಾಗಿ ಕೂಡಲೇ ಆ ವಿಚಾರವನ್ನು ಕಾಸಿಂ ಹತ್ತಿರ ಹೋಗಿ ಆಲಿಬಾಬನ ದಿಢೀರ್ ಶ್ರೀಮಂತಿಕೆಯ ಬಗ್ಗೆ ತಿಳಿಸ್ತಾಳೆ. ಆಗ ಕಾಸಿಂ, ಈ ಆಲಿಬಾಬನ ಹತ್ತಿರ ಚಿನ್ನದ ನಾಣ್ಯ ಹೇಗೆ ಬರಲು ಸಾಧ್ಯ, ಅದನ್ನು ನಾನು ಮೊದಲು ಕಂಡುಹಿಡಿತೇನೆ ಎಂದು ಕೂಡಲೇ ಆಲಿಬಾಬನ ಮನೆಗೆ ಹೋಗ್ತಾನೆ. ತಮ್ಮನನ್ನು ಪ್ರೀತಿಯಿಂದ, ಹೇಗಿದ್ಯಾ ತಮ್ಮ, ನನ್ನಿಂದ ಏನಾದರೂ ಸಹಾಯ ಬೇಕೇ ಎಂದು ಕೇಳ್ತಾನೆ. ಆಗ ಅಲಿಬಾಬಾ, ಅಣ್ಣ, ನೀನು ಈ ರೀತಿ ಕೇಳ್ತಿರುವುದು ನನಗೆ ಆಶ್ಚರ್ಯವಾಗ್ತಿದೆ, ಆದರೆ ನನ್ನ ಹತ್ತಿರ ಈಗ ಆಗಲೇ ಸಂಪತ್ತಿದೆ, ನನಗೆ ಈಗ ಏನು ಬೇಡಣ್ಣ ಅಂತ ಹೇಳ್ತಾನೆ. ಏನು ಸಂಪತ್ತ, ನನಗೂ ಅದರ ಬಗ್ಗೆ ಸ್ವಲ್ಪ ಹೇಳು ಎಂದು ಹೇಳ್ತಾನೆ. ಅಮಾಯಕ ಅಲಿಬಾಬಾ ತನ್ನ ಅಣ್ಣನನ್ನು ನಂಬಿ ಆ ಗುಹೆಯ ಕಳ್ಳರ ಬಗ್ಗೆ ಮತ್ತು ಮಾಂತ್ರಿಕ ಪದದ ರಹಸ್ಯವನ್ನೆಲ್ಲ ಹೇಳ್ಬಿಡ್ತಾನೆ. ಆಗ ದುರಾಸೆಯ ಕಾಸಿಂ, ಸರಿಯಾಗಾದ್ರೆ ನಾನು ಬೆಳಿಗ್ಗೆನೆ ಅಲ್ಲಿಗೆ ಹೋಗ್ತೀನಿ, ಏಕೆಂದರೆ ನಿನ್ ದುಡ್ಡು ನನ್ನ ದುಡ್ಡಿದ್ದ ಹಾಗೆ ಎಂದು ಹೇಳ್ತಾನೆ. ಮಾರನೇ ದಿನ ಕಾಸಿಂ ಆ ಗುಹೆ ಹತ್ತಿರ ಹೋಗ್ತಾನೆ. ಜೋರಾಗಿ ಬಾಗಿಲು ತೆಗಿ ಶೇಷಮ್ಮ ಎಂದು ಕೂಗ್ತಾನೆ. ಆ ಬಾಗಿಲು ತೆರೆದುಕೊಳ್ಳುತ್ತೆ. ಅಲ್ಲಿದ್ದಂತಹ ವಜ್ರ ವೈಡೂರ್ಯವನ್ನ ನೋಡಿ ಅವನಿಗೆ ನಂಬುವುದಕ್ಕೆ ಆಗಲಿಲ್ಲ. ನಾನೀಗ ಶ್ರೀಮಂತರಿಗೆ ಶ್ರೀಮಂತ ಎಂದು ಅಲ್ಲಿದ್ದಂತಹ ವಜ್ರ ಮತ್ತು ನಾಣ್ಯಗಳನ್ನೆಲ್ಲ ಚೀಲಕ್ಕೆ ತುಂಬಿಕೊಂಡು ಇನ್ನೇನು ಹೋಗ್ಬೇಕಾದ್ರೆ ಆ ಬಾಗಿಲು ತೆಗಿ ಶೇಷಮ್ಮ ಎನ್ನುವ ಮಾಂತ್ರಿಕ ಪದ ಮರ್ತೋಗುತ್ತೆ. ಅವನಿಗೆ ಏನು ಹೇಳ್ಬೇಕೆಂದು ಗೊತ್ತಾಗಲಿಲ್ಲ. ಸುಮ್ಮನೆ ಬಾಗಿಲು ತೆಗಿ ಬಾಗಿಲು ತೆಗಿ ಎಂದು ಹೇಳ್ತಿರ್ತಾನೆ. ಎಷ್ಟು ಯೋಚನೆ ಮಾಡ್ತಿದ್ರೂ ಆ ಪದ ನೆನಪೇ ಬಾರದೆ ಗುಹೆಯೊಳಗೆ ಸಿಕ್ಕಿಕೊಳ್ತಾನೆ. ಸ್ವಲ್ಪ ಸಮಯದ ನಂತರ ಕುದುರೆಯ ಹೆಜ್ಜೆ ಶಬ್ದವನ್ನ ಕೇಳಿಸ್ಕೊಳ್ತಾನೆ. ಆ ಕಳ್ಳರು ಈ ಗುಹೆ ಹತ್ತಿರ ಬಂದ್ರು, ನನಗೇನ್ ಮಾಡ್ಲಿ ಎಂದು ಅಲ್ಲೇ ಕುಳಿತುಕೊಂಡ. ನಲವತ್ತು ಜನರ ಗುಂಪು ಗುಹೆಯೊಳಗೆ ಬಂದ್ರು. ಕುಳಿತುಕೊಂಡಿದ್ದ ಕಾಸಿಂನ ನೋಡ್ತಾರೆ. ಓ, ನಮ್ಮ ಸಂಪತ್ತಿನ ರಹಸ್ಯ ಇವನಿಗೆ ತಿಳಿದಿದೆ ಎಂದು ಕಳ್ಳರ ಗುಂಪಿನ ನಾಯಕ ಕಾಸಿಂನನ್ನು ಏನೂ ಪ್ರಶ್ನಿಸದೆ ಅವನನ್ನು ಕೊಂದ್ಬಿಡ್ತಾನೆ. ಅವನ ಹೆಣವನ್ನ ಅಲ್ಲೇ ಬಿಟ್ಟು ಹೊರಟೋಗ್ತಾರೆ. ಕಾಸಿಂನ ಹೆಂಡತಿ ಇಷ್ಟೊತ್ತಾದ್ರೂ ನನ್ನ ಗಂಡ ಬರಲೇ ಇಲ್ವಲ್ಲ ಎಂದು ಆಲಿಬಾಬನ ಮನೆಗೆ ಬರ್ತಾಳೆ. ಹಾಗೂ ಕಾಸಿಂ ಕಾಣೆಯಾದ ವಿಚಾರವನ್ನ ಆಲಿಬಾಬಾಗೆ ತಿಳಿಸ್ತಾಳೆ. ಆಗ ಅವನು, ಏನು ಯೋಚನೆ ಮಾಡಬೇಡಿ, ಅವನು ಗುಹೆ ಹತ್ತಿರ ಹೋಗಿದ್ದಾನೆ, ನಾನು ಅವನನ್ನು ಹುಡುಕಿಕೊಂಡು ಬರ್ತೀನಿ ಎಂದು ಗುಹೆ ಹತ್ತಿರ ಹೋಗ್ತಾನೆ. ಅಲ್ಲಿ ಕಾಸಿಂ ಸತ್ತು ಹೋಗಿದ್ದನ್ನು ಕಂಡು ತುಂಬ ಬೇಜಾರಿನಿಂದ ಅಳುತ್ತಾ ಆ ಹೆಣವನ್ನು ಕತ್ತೆ ಮೇಲೆ ಹಾಕಿ ಮನೆಗೆ ತೆಗೆದುಕೊಂಡು ಬರ್ತಾನೆ. ಕಾಸಿಂ ಹೆಣವನ್ನು ನೋಡಿ ಅವರ ಹೆಂಡತಿ ನನಗಿನ್ಯಾರಿದ್ದಾರೆ ಎಂದು ಜೋರಾಗಿ ಅಳ್ತಿರ್ತಾಳೆ. ಆಲಿಬಾಬಾ ನಡೆದಿರುವ ವಿಚಾರವನ್ನು ಕಾಸಿಂ ಹೆಂಡತಿ ಮತ್ತು ಕಾಸಿಂ ಮನೆಯ ಕೆಲಸದವಳಾದ ಮಾರ್ಗ್ಯಾನಾಗೆ ಎಲ್ಲ ವಿಚಾರವನ್ನ ತಿಳಿಸ್ತಾನೆ. ಮಾರ್ಗ್ಯಾನ ತುಂಬ ಬುದ್ಧಿವಂತ ಹುಡುಗಿಯಾಗಿರ್ತಾಳೆ. ಅವಳು ಒಂದು ಉಪಾಯ ಮಾಡ್ತಾಳೆ. ಕಾಸಿಂ ಸತ್ತಿರುವ ವಿಚಾರ ಕಳ್ಳರಿಗೆ ಗೊತ್ತಾದರೆ ನಮಗೆಲ್ಲ ತೊಂದರೆ ಆಗುತ್ತೆ, ಅದಕ್ಕೆ ಈ ವಿಚಾರವನ್ನು ಎಲ್ಲರಿಂದ ಮುಚ್ಚಿಡಬೇಕು. ಇವನಿಗೆ ಆರೋಗ್ಯ ಸರಿ ಇಲ್ಲ ಎಂದು ನಾನು ವೈದ್ಯರಿಂದ ಮಾತ್ರೆ ತರ್ತೀನಿ, ಇವನಿಗೆ ಹುಷಾರಿಲ್ಲ ಎಂದು ನಾವು ಎಲ್ಲರಿಗೂ ನಂಬಿಸ್ಬೋದು ಎಂಬ ಉಪಾಯವನ್ನ ಕೊಡ್ತಾಳೆ. ಎಲ್ಲರೂ ಅವಳ ಉಪಾಯವನ್ನ ಒಪ್ಕೊಳ್ತಾರೆ. ಕೂಡಲೇ ಮಾರ್ಗ್ಯಾನ ವೈದ್ಯರ ಬಳಿ ಮಾತ್ರೆಯನ್ನ ತೆಗೆದುಕೊಂಡು ಬರ್ತಾಳೆ. ಕಾಸಿಂ ಹೆಂಡತಿ ಸ್ವಲ್ಪ ದಿನದ ನಂತರ ತನ್ನ ಗಂಡನ ನೆನಪಿನಲ್ಲಿಯೇ ಸತ್ತೋಗ್ತಾಳೆ. ಕಾಸಿಂನ ಹೆಂಡತಿ ಸತ್ತು ಹೋದ ಮೇಲೆ ಮಾರ್ಗ್ಯಾನ ಇಲ್ಲಿ ಕೆಲಸ ಮಾಡಲು ಯಾರೂ ಇಲ್ಲ ಎಂದು ಆಲಿಬಾಬನ ಮನೆಗೆ ಕೆಲಸಕ್ಕೆ ಸೇರಿಸಿಕೊಳ್ಳಿ ಎಂದು ಕೇಳ್ಕೊಳ್ತಾಳೆ. ಆಗ ಅಲಿಬಾಬಾ, ಮಾರ್ಗ್ಯಾನ ತುಂಬ ಬುದ್ಧಿವಂತೆ, ಮುಂದೆ ನನಗೆ ಅವಳಿಂದ ಸಹಾಯ ಕೂಡ ಆಗ್ಬೋದು ಎಂದು ಆಕೆಯನ್ನ ಅವನ ಮನೆಯ ಕೆಲಸಕ್ಕೆ ಸೇರಿಸಿಕೊಳ್ತಾನೆ. ಎಂದಿನಂತೆ ಆ ಕಳ್ಳರ ಗುಂಪು ಮತ್ತೆ ಗುಹೆ ಹತ್ತಿರ ಹೋಗ್ತಾರೆ. ಆದರೆ ಕಾಸಿಂನ ಹೆಣ ಇರಲಿಲ್ಲ. ಆಗ ಕಳ್ಳರ ಗುಂಪಿನ ನಾಯಕ, ಯಾರೋ ಆ ಹೆಣವನ್ನ ಎತ್ಕೊಂಡು ಹೋಗಿದ್ದಾರೆ, ನಮ್ಮ ಸಂಪತ್ತು ಇಡುವ ರಹಸ್ಯ ಯಾರಿಗೋ ಗೊತ್ತಾಗಿದೆ, ಅವರನ್ನ ನಾವು ಕಂಡುಹಿಡಿಯಬೇಕು ಎಂದು ಕಳ್ಳರಿಗೆ ಹೇಳ್ತಾನೆ. ನೀವು ಕೂಡಲೇ ಹಳ್ಳಿಗೆ ಹೋಗಿ ಇತ್ತೀಚೆಗೆ ಯಾರು ಸತ್ತು ಹೋಗಿದ್ದಾರೆ ಎಂದು ತಿಳಿದುಕೊಳ್ಳಿ ಎಂದು ಹೇಳ್ತಾನೆ. ಆಗ ಎಲ್ಲ ಕಳ್ಳರು ಆ ವ್ಯಕ್ತಿ ಯಾರು ಎಂದು ತಿಳಿದುಕೊಳ್ಳಲು ಹಳ್ಳಿಗೆ ಹೋಗ್ತಾರೆ. ಒಬ್ಬ ಕಳ್ಳ ವೈದ್ಯರ ಮನೆಗೆ ಬಂದು ಇತ್ತೀಚೆಗೆ ಯಾರಾದರೂ ಸತ್ತಿರುವ ವಿಷಯ ನಿಮಗೆ ತಿಳಿದಿದ್ರೆ ಹೇಳಿ ಎಂದು ಹೇಳ್ತಾನೆ. ಆಗ ವೈದ್ಯ, ಇತ್ತೀಚೆಗೆ ಕಾಸಿಂ ಎನ್ನುವ ವ್ಯಕ್ತಿ ಹುಷಾರಿಲ್ಲದೆ ಸತ್ತೋದ ಎಂದು ಹೇಳ್ತಾನೆ. ಆಗ ಕಳ್ಳ, ಅವರ ಮನೆ ನಿನಗೆ ಗೊತ್ತಿದ್ರೆ ಹೇಳು ಎಂದು ಆ ವೈದ್ಯನನ್ನ ಕೇಳ್ತಾನೆ. ಆಗ ವೈದ್ಯ, ಅವರ ಮನೆಯಲ್ಲಿ ಯಾರೂ ಇಲ್ಲ, ಅವನಿಗೆ ಒಬ್ಬ ತಮ್ಮ ಇದ್ದಾನೆ ಆಲಿಬಾಬಾ ಎಂದು. ಆಗ ಕಳ್ಳನಿಗೆ ಅನುಮಾನ ಬಂದು ಆ ಹೆಣವನ್ನು ಈ ಆಲಿಬಾಬಾನೇ ತೆಗೆದುಕೊಂಡೋಗಿರ್ಬೇಕು ಎಂದು ರಾತ್ರಿ ಆಲಿಬಾಬನ ಮನೆಗೆ ಹೋಗ್ತಾನೆ. ಆದರೆ ಮನೆಯಲ್ಲಿ ಯಾರೂ ಇರಲಿಲ್ಲ. ಆಗ ಕಳ್ಳ ಅವನ ಮನೆಯ ಬಾಗಿಲ ಮೇಲೆ ಒಂದು ಚಿಹ್ನೆಯನ್ನ ಬರೀತಾನೆ. ನಾಳೆ ನಮ್ಮ ಗುಂಪನ್ನ ಕರೆದುಕೊಂಡು ಬಂದು ಮನೆಯವರನ್ನ ಸಾಯಿಸ್ಬಿಡ್ತೇನೆ ಎಂದು ಅಲ್ಲಿಂದ ಹೊರಟೋಗ್ತಾನೆ. ಆಗ ಮಾರನೇ ದಿನ ಬುದ್ಧಿವಂತೆ ಮಾರ್ಗಿಯಾನಗೆ ಆ ಬಾಗಿಲ ಮೇಲೆ ಚಿಹ್ನೆ ನೋಡಿ ಈ ಕುಟುಂಬಕ್ಕೇನೋ ತೊಂದರೆ ಇದೆ ಎಂದು ಆಕೆ ಒಂದು ಉಪಾಯ ಮಾಡಿ ಆ ಚಿಹ್ನೆಯನ್ನು ಅಲ್ಲಿದ್ದಂತಹ ಎಲ್ಲ ಮನೆಯ ಬಾಗಿಲಿಗೂ ಬರೆಯುತ್ತಾಳೆ. ಮಧ್ಯರಾತ್ರಿ ಆ ಕಳ್ಳರ ಗುಂಪು ಆ ಹಳ್ಳಿಗೆ ಬರ್ತಾರೆ. ಎಲ್ಲರ ಮನೆಯ ಬಾಗಿಲಿಗೂ ಒಂದೇ ರೀತಿ ಚಿಹ್ನೆ ಇರುವುದನ್ನು ಕಂಡು ನಿರಾಸೆಯಿಂದ ಹೊರಟೋಗ್ತಾರೆ. ಆಗ ಕಳ್ಳರ ನಾಯಕ, ನಾನೇ ಹೋಗಿ ಆ ವ್ಯಕ್ತಿ ಯಾರೆಂದು ಕಂಡುಹಿಡಿತೇನೆ ಎಂದು ಒಂದು ಉಪಾಯ ಮಾಡಿ ನಲವತ್ತು ಕತ್ತೆಗಳು ಮತ್ತು ನಲವತ್ತು ಖಾಲಿ ಎಣ್ಣೆ ಜಾಡಿಯನ್ನು ತರಿಸ್ತಾನೆ. ಅದರಲ್ಲಿ ಒಂದು ಜಾಡಿಯಲ್ಲಿ ಎಣ್ಣೆಯನ್ನು, ಉಳಿದ ಜಾಡಿಯಲ್ಲಿ ಒಬ್ಬೊಬ್ಬ ಕಳ್ಳರನ್ನ ಬಚ್ಚಿಟ್ಟುಕೊಳ್ಳಲು ಹೇಳ್ತಾನೆ. ನಂತರ ಆ ನಾಯಕ ಎಣ್ಣೆ ವ್ಯಾಪಾರಿಯ ರೀತಿ ವೇಷವನ್ನು ಧರಿಸಿ ಆಲಿಬಾಬನ ಮನೆಯ ಹತ್ತಿರ ಹೋಗಿ ಬಾಗಿಲನ್ನು ಬಡಿತಾನೆ. ಆಗ ಅಲಿಬಾಬಾ, ಯಾರು ನೀನು ಎಂದು ಕೇಳ್ತಾನೆ. ಆಗ ಆ ಕಳ್ಳ, ನಾನು ಎಣ್ಣೆ ಮಾರಾಟಗಾರ, ನಾನು ದೂರದ ಊರಿಗೆ ಹೋಗಬೇಕು, ರಾತ್ರಿ ಆಯಿತು, ಇವತ್ತು ನಾನು ಇಲ್ಲೇ ಎಲ್ಲಾದರೂ ಉಳಿದುಕೊಳ್ಬೋದಾ ಎಂದು ಕೇಳ್ತಾನೆ. ಆಗ ಅಲಿಬಾಬಾ, ಸರಿ, ನೀವು ನಮ್ಮ ಮನೆಯಲ್ಲೇ ಉಳಿದುಕೊಳ್ಳಿ ಎಂದು ಹೇಳ್ತಾನೆ. ಆಗ ಬುದ್ಧಿವಂತೆ ಮಾರ್ಗಿಯಾನಗೆ ಅನುಮಾನ ಬಂದು ಎಣ್ಣೆಯ ಜಾಡಿಯನ್ನು ತೆಗೆದು ನೋಡ್ತಾಳೆ. ಕಳ್ಳನ ಅದೃಷ್ಟ ಆ ಎಣ್ಣೆಯ ಜಾಡಿಯಲ್ಲಿ ಎಣ್ಣೆಯೇ ಇರುತ್ತೆ. ಸರಿ, ನೀವು ಇಲ್ಲೇ ಉಳಿದುಕೊಳ್ಳಿ ಎಂದಳು. ಆಕೆ ರಾತ್ರಿಯ ಊಟಕ್ಕೆ ಅಡುಗೆಯನ್ನ ಮಾಡಿ ಆ ಕಳ್ಳನಿಗೆ ಊಟ ಬಡಿಸ್ತಿರುವಾಗ ಆ ಕಳ್ಳನ ಕೈ ಬೆರಳಿನಲ್ಲಿದ್ದ ಉಂಗುರವನ್ನ ನೋಡಿ, ಈ ರೀತಿಯ ಉಂಗುರ ಆಲಿಬಾಬನ ಹತ್ತಿರವೂ ಇದೆಯಲ್ಲ ಎಂದು ಅನುಮಾನ ಬಂದು ಮತ್ತೆ ಎಣ್ಣೆ ಜಾಡಿ ಹತ್ತಿರ ಹೋಗಿ ಶಬ್ದ ಮಾಡ್ತಾಳೆ. ಆಗ ಜಾಡಿಯಲ್ಲಿದ್ದಂತಹ ಕಳ್ಳ, ನಾಯಕ್ರೇ, ನಾವು ಹೊರಗಡೆ ಬರ್ಬೋದಾ ಎಂದು ಕೂಗ್ಕೊಳ್ತಾನೆ. ಆಗ ಆಕೆ, ಇವರು ನಲವತ್ತು ಜನ ಕಳ್ಳರು ಎಂದು ಗೊತ್ತಾಗುತ್ತೆ, ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕೆಂದು ಮಾರ್ಗಿಯಾನ ಎಣ್ಣೆಯ ಜಾಡಿಯಲ್ಲಿದ್ದ ಎಣ್ಣೆಯನ್ನ ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದನ್ನ ಚೆನ್ನಾಗಿ ಕಾಯಿಸಿದ್ಲು. ಆ ಕಾಯಿಸಿದಂತಹ ಎಣ್ಣೆಯನ್ನು ಎಲ್ಲ ಜಾಡಿಗೂ ಹಾಕಿಕೊಂಡು ಬರ್ತಾಳೆ. ಜಾಡಿಯಲ್ಲಿದ್ದ ಕಳ್ಳರಿಗೆ ನೋವನ್ನು ತಡೆಯಲಾಗದೆ ಸತ್ತೋಗ್ತಾರೆ. ನಂತರ ಮಾರ್ಗಿಯಾನ ಊಟವಾದ ಬಳಿಕ ನರ್ತಕಿಯ ವೇಷ ಹಾಕಿಕೊಂಡು ಅಲಿಬಾಬಾ ಮತ್ತು ಕಳ್ಳನ ಮುಂದೆ ನರ್ತನ ಮಾಡಲಾರಂಭಿಸಿದಳು. ಕಳ್ಳ ಅದನ್ನು ಮೆಚ್ಚಿ ಮೈಮರೆತಿದ್ದಾಗ ಕೈಯಲ್ಲಿದ್ದ ಚಾಕುವಿನಿಂದ ಅವನನ್ನು ತಿವಿದು ಸಾಯಿಸುತ್ತಾಳೆ. ಅಲಿಬಾಬಾ ಮಾರ್ಗಿಯಾನಗೆ ಏಕೆ ಅವನನ್ನ ಸಾಯಿಸಿದೆ ಎಂದು ಕೇಳ್ತಾನೆ. ಆಗ ಅವಳು, ಅವನು ಎಣ್ಣೆ ವ್ಯಾಪಾರ ಮಾಡುವವನಲ್ಲ, ಆ ಗುಹೆಯ ರಹಸ್ಯವನ್ನ ತಿಳಿದಿರುವ ನಿನ್ನನ್ನು ಸಾಯಿಸಬೇಕೆಂದು ಬಂದಿದ್ದವನು. ಆಗ ಅಲಿಬಾಬಾ ಮಾರ್ಗಿಯಾನಗೆ, ನೀನು ನನ್ನ ಜೀವವನ್ನು ಉಳಿಸಿದ್ದಕ್ಕಾಗಿ ನಾನು ಯಾವಾಗಲೂ ನಿನಗೆ ಕೃತಜ್ಞನಾಗಿರ್ತೇನೆ ಮತ್ತು ಮಾರ್ಗಿಯಾನಳನ್ನ ತನ್ನ ಮಗನಿಗೆ ಮದುವೆ ಮಾಡಿಕೊಡುವ ಮೂಲಕ ಆಕೆಯನ್ನು ತನ್ನ ಪರಿವಾರದ ಒಬ್ಬಳನ್ನಾಗಿ ಮಾಡ್ಕೊಳ್ತಾನೆ. ನಂತರ ಗುಹೆಯಲ್ಲಿರುವ ನಿಧಿಯ ರಹಸ್ಯ ಮತ್ತು ಅದನ್ನು ಹೇಗೆ ಪ್ರವೇಶಿಸುವುದು ಎಂದು ತಿಳಿದಿರುವ ಏಕೈಕ ವ್ಯಕ್ತಿಯಾಗಿ ಅಲಿಬಾಬಾ ಉಳಿಯುತ್ತಾನೆ. ಅದಕ್ಕೆ ಹೇಳೋದು ಮಕ್ಕಳೇ, ಅವರು ಹಾಕಿಕೊಳ್ಳುವ ಬಟ್ಟೆ, ಅವರ ಕೆಲಸದಿಂದ ಯಾರನ್ನ ಅಳೆಯುವುದಕ್ಕೆ ಹೋಗಬಾರ್ದು. ಎಲ್ಲರನ್ನ ಸಮಾನವಾಗಿ ನೋಡಬೇಕು ಮತ್ತು ಎಲ್ಲರಿಗೂ ಒಳ್ಳೆಯದನ್ನು ಬಯಸಬೇಕು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ Akshara gurukula ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.